ಅನ್ನದಾತ, ರೈತ ಈ ದೇಶದ ಬೆನ್ನೆಲುಬು ಅಂತ ನಾವು ಕರಿತೀವಿ. ರೈತ ಬೆಳೀತಾ ಇರುವಂತ ಬೆಳೆಗೆ ಸರಿಯಾದಂತ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಬೆಳೆ ಬೆಳೆಯುವಂತ ರೈತನಿಗೆ ಅನ್ಯಾಯವಾಗುವಂತ ಬೆಲೆ ಕೊಟ್ರೆ ಹೆಂಗೆ ಸ್ವಾಮಿ? ಹಾಗಾದ್ರೆ ಕಬ್ಬು ಬೆಳೆದಂತ ಬೆಳೆಗಾರರು ಕೂಡ ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅನ್ನದಾತನ ಕಿಚ್ಚಿಗೆ ಸರ್ಕಾರ ಒಂದು ರೀತಿಯಾಗಿ ಗಡಗಡ ನಡಿಗೆ ಹೋಗ್ತಾ ಇದೆ. ಐದು ದಿನಗಳಾಯ್ತ್ರಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾವ ಸರ್ಕಾರವೂ ಕೂಡ ಹೋಗಿ ಸ್ಪಂದಿಸುವಂತ ಕೆಲಸ ಮಾಡ್ತಾ ಇಲ್ಲ. ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಅಂತ ಕೇಳೋರಿಲ್ಲ. ಹಾಯ್, ಹಲೋ, ನಮಸ್ಕಾರ. Rebel ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಅನ್ನದಾತ, ರೈತ ಈ ದೇಶದ ಬೆನ್ನೆಲುಬು ಅಂತ ನಾವು ಕರಿತೀವಿ. ಆದ್ರೆ ಆ ದೇಶದ ಬೆನ್ನೆಲುಬನ್ನ ಒಂದು ರೀತಿಯಾಗಿ ಮುರಿದ್ರೆ ಹೆಂಗೆ ಸ್ವಾಮಿ? ರೈತ ಬೆಳೀತಾ ಇರುವಂತ ಬೆಳೆಗೆ ಸರಿಯಾದಂತ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ನಾವು ದಿನ ಬೆಳಗಾದ್ರೆ ನಾವು ಆಫೀಸು ಆ ಕಡೆ ಈ ಕಡೆ ಓಡಾಡ್ತೀವಿ. ಆದರೆ ರೈತ ನಿತ್ಯ ಬಿಸಿಲು, ಮಳೆ, ಗಾಳಿ ಎನ್ನದೆ ಹೊಲದಲ್ಲಿ ಕೆಲಸ ಮಾಡ್ತಾನೆ, ಬೆಳೆ ಬೆಳಿತಾನೆ. ಆ ಬೆಳೆ ಬೆಳೆಯುವಂಥ ರೈತನಿಗೆ ಅನ್ಯಾಯವಾಗುವಂಥ ಬೆಲೆ ಕೊಟ್ರೆ ಹೆಂಗೆ ಸ್ವಾಮಿ? ಹಾಗಾದ್ರೆ ಹೆಂಗ್ರಿ? ನೋಡಿ, ನೀವು ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ, ರೈತನಿಗೆ ಅನ್ಯಾಯ ಆಗ್ತಾ ಇದೆ ಅಂತಂದ್ರೂ ಕೂಡ ಯಾವ ಮಾಧ್ಯಮದವರು ಕೂಡ ಧ್ವನಿಗೂಡಿಸ್ತಾ ಇಲ್ಲ. ಬರೀ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ, ಏ ಅವ್ರು ಸಪೋರ್ಟ್ ಮಾಡ್ತಾ ಇಲ್ಲ, ಇವ್ರು ಸಪೋರ್ಟ್ ಮಾಡ್ತಾ ಇಲ್ಲ. ರೈತರಿಗೆ ಬೆಂಬಲ ಬೆಲೆ ಕೊಡುವಂಥ ಸರ್ಕಾರ ಬರಬೇಕು. ಪ್ರತಿ ಸರ್ಕಾರವೂ ಕೂಡ ಬಂದಂಥ ಸಂದರ್ಭದಲ್ಲಿ, ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ರೈತರ ಪರವಾಗಿದ್ದೀವಿ, ನಾವು ರೈತರ ಬೆನ್ನೆಲುಬಾಗಿ ನಿಂತೀವಿ ಅಂತ ಹೇಳ್ತಾರೆ. ರೈತರಿಗೆ ಅನ್ಯಾಯ ಆಗೋದಕ್ಕೆ ನಾವು ಬಿಡಲ್ಲ ಅಂತ ಹೇಳ್ತಾರೆ. ಆದರೆ ಪ್ರತಿ ಸಾರಿಯೂ ಬಂದಾಗಲೂ ಕೂಡ ರೈತನಿಗೆ ಅನ್ಯಾಯ ಮಾಡುವಂಥದ್ದು, ಅವನ ಬೆಳೆಗೆ ಸರಿಯಾದಂಥ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ನೋಡಿ, ಇದೀಗ ಕಬ್ಬು ಬೆಳೆದಂಥ ಬೆಳೆಗಾರರು ಕೂಡ ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಧಗ ಧಗನೆ ಕಿಚ್ಚು ಹೊತ್ಕೊಂಡ್ಬಿಟ್ಟಿದೆ. ಅನ್ನದಾತನ ಕಿಚ್ಚಿಗೆ ಸರ್ಕಾರ ಒಂದು ರೀತಿಯಾಗಿ ಗಡಗಡ ನಡಿಗೆ ಹೋಗ್ತಾ ಇದೆ. ಸರಿಸುಮಾರು ಐದು ದಿನಗಳಾಯ್ತ್ರಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ಆ ಪ್ರತಿಭಟನೆಗೆ ಅರ್ಥನೇ ಇಲ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆ ಅಂತಂದ್ರೆ ಯಾವ ಸರ್ಕಾರವೂ ಕೂಡ ಹೋಗಿ ಸ್ಪಂದಿಸುವಂಥ ಕೆಲಸ ಮಾಡ್ತಾ ಇಲ್ಲ. ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಅಂತ ಕೇಳೋರಿಲ್ಲ. ಎಲ್ಲರೂ ಕೂಡ, ಎಲ್ಲ ಸಂಘಟನೆಗಳು ಕೂಡ ಒಂದಿಷ್ಟು ಒಕ್ಕಟ್ಟಾಗಿ ರೈತರಿಗೆ ಬೆಂಬಲ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಬೆಳೆಯುವಂಥ ಬೆಳೆಗೆ ಒಂದು ಸರಿಯಾದಂಥ ಬೆಳೆ ಕೊಡಿ ಸ್ವಾಮಿ, ಅದಕ್ಕೆ ಬೆಲೆ ಕೊಡುವಂಥ ಕೆಲಸ ಮಾಡಿ ಅಂತ ಹೇಳ್ತಾರೆ. ನೋಡಿ, ಇದರ ವಿರುದ್ಧ ಬಾಗಲಕೋಟೆ, ಬೆಳಗಾವಿ ರೈತರು ಸಿಡಿದೆದ್ದಿದ್ದಾರೆ. ಈಗ ಕಬ್ಬಿಗೆ ಮಹಾರಾಷ್ಟ್ರದ ಮಾದರಿಯಂತೆ ಬಿಲ್ ನೀಡಿ ಅಂತ ಹೋರಾಟದ ಹಾದಿಯನ್ನು ಹಿಡಿದಿದ್ದಾರೆ. ಇವತ್ತು ವಿಜಯಪುರದಲ್ಲೂ ಕೂಡ ಸಾಕಷ್ಟು ರೊಚ್ಚಿಗೆದ್ದಿರುವಂಥ ರೈತರು ಆ ಭಾಗದಲ್ಲಿ ಕಬ್ಬನ್ನು ಬೆಳೆದಂಥ ಬೆಳೆ ಒಂದಿಷ್ಟು ಕಾರ್ಖಾನೆಯಲ್ಲಿ ಕಳಿಸಿದಂಥ ಸಂದರ್ಭದಲ್ಲಿ ಸರಿಯಾದ ರೀತಿಯಾಗಿ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ನಮಗೆ. ಮಹಾರಾಷ್ಟ್ರದಲ್ಲಿ ಸರಿಸುಮಾರು ಮೂರುವರೆ ಸಾವಿರ ರೂಪಾಯಿ ಒಂದು ಕಡೆ ಬೆಂಬಲ ಬೆಲೆ ಕೊಡ್ತಾ ಇದ್ದಾರೆ, ನಮಗೆ ಇಲ್ಲಿ ಸಿಕ್ಕಾಪಟ್ಟೆ ಕಮ್ಮಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಅದೇ ಮಾದರಿಯಲ್ಲಿ ನಮಗೂ ಕೂಡ ಕೊಡಿ, ನಾವು ಕೂಡ ರೈತರು ಉದ್ಧಾರ ಆಗ್ತೀವಿ ಅಂತ ಹೇಳ್ತೀವಿ. ಆದರೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ರೈತ ಅನ್ನ ಕೊಡುವ ಅನ್ನದಾತ, ದೇಶದ ಬೆನ್ನೆಲುಬು ಅಂತ ನಾವೆಲ್ಲರೂ ಕೂಡ ಎದೆ ತಟ್ಕೊಂಡು ಹೇಳ್ತೀವಿ. ಆದರೆ ದೇಶದ ಬೆನ್ನೆಲುಬನ್ನೇ ಮುರಿಯುವಂಥ ಕೆಲಸ ಮಾಡಿದ್ರೆ ಹೆಂಗೆ ಸ್ವಾಮಿ? ಹಾಗಾದ್ರೆ ಕಬ್ಬು ಬೆಳೆಗಾರರಿಗೆ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ ಅಂತ ಅನ್ನದಾತರು ಸಿಡಿದೆದ್ದಿದ್ದಾರೆ. ದೇಶಕ್ಕೆ ಅನ್ನ ನೀಡುವ ರೈತನಿಗೆ ಸಿಟ್ಟು ಬಂದ್ರೆ ಏನಾಗುತ್ತೆ ಅನ್ನೋದಕ್ಕೆ ಬಾಗಲಕೋಟೆಯಲ್ಲಿ ನಡೆದಿರುವಂತಹ ಒಂದು ಘಟನೆನೇ ಸಾಕ್ಷಿ. ಯಾಕೆ ಅಂತಂದ್ರೆ ಉತ್ತರ ಕರ್ನಾಟಕದಲ್ಲಿ ಕಬ್ಬಿನ ಕಿಚ್ಚು ಧಗಧಗಿಸ್ತಾ ಇದೆ. ಈಗ ಕಳೆದ ಐದು ದಿನಗಳಿಂದ ಅನ್ನದಾತರು ಪಟ್ಟನ್ನ ಹಿಡಿದು ಸಡಲಿಗೆಯನ್ನ ಬಿಡ್ತಾ ಇಲ್ಲ, ಹೋರಾಟದ ಹಾದಿಯನ್ನ ತುಳಿತಾ ಇದ್ದಾರೆ. ಮಹಾರಾಷ್ಟ್ರದ ಮಾದರಿಯಲ್ಲಿ ಕಬ್ಬು ಬೆಳೆಗೆ ಒಂದಿಷ್ಟು ಬೆಲೆಯನ್ನ ನಿಗದಿ ಮಾಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಆದರೆ ಬಾಗಲಕೋಟೆಯಲ್ಲಿ ಕಳೆದ ಐದು ದಿನಗಳಿಂದ ಮಾಡ್ತಾ ಇದ್ದಂಥ ಈ ಹೋರಾಟ ನಿನ್ನೆ ವಿಕೋಪಕ್ಕೆ ತಿರುಗಿಬಿಡುತ್ತೆ. ನೋಡಿ, ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ಸಿದ್ದಾಪುರ ಗ್ರಾಮದಲ್ಲಿರುವಂತಹ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆ ಬಳಿ ಕಬ್ಬಿನ ಬಾಕಿ ಬಿಲ್ ಪಾವತಿ, ಕಬ್ಬಿನ ದರ ನಿಗದಿ ಮಾಡುವಂತೆ ರೈತರು ಒಂದಿಷ್ಟು ಪ್ರತಿಭಟನೆ ಮಾಡ್ತಾರೆ. ನೋಡಿ, ಆದ್ರೆ ಇದ್ದಕ್ಕಿದ್ದಾಗೆ ರೈತರು ಮಾಡ್ತಾ ಇರುವಂತ ಒಂದು ಈ ಪ್ರತಿಭಟನೆ ವಿಕೋಪಕ್ಕೆ ತಿರುಗಿಬಿಡುತ್ತೆ. ಆಕ್ರೋಶಿತ ರೈತರು ಸಕ್ಕರೆ ಕಾರ್ಖಾನೆ ಕಚೇರಿ ಆವರಣದಲ್ಲಿ ನಿಂತಿದ್ದ ವಾಹನಗಳ ಮೇಲೆ ಕಲ್ಲು ತೂರಾಟವನ್ನು ನಡೆಸ್ಬಿಡ್ತಾರೆ. ರೈತರನ್ನ ಕೋಪಾಗ್ನೆಗೆ ಬೆ ಬುಲೆರೋ ವಾಹನ ಒಂದು ಸೇರಿದಂತೆ ಬೇರೆ ಬೇರೆ ವಾಹನಗಳು ಕೂಡ ಗಾಜು ಪುಡಿ ಪುಡಿ ಆಗೋಗ್ಬಿಡುತ್ತೆ. ಕೂಡಲೇ ಸ್ಥಳಕ್ಕೆ ಧಾವಿಸಿದಂಥ ಜಮಖಂಡಿ ಪೊಲೀಸರು ಪರಿಸ್ಥಿತಿಯನ್ನ ಒಂದಿಷ್ಟು ತಿಳಿಗೊಳಿಸುವಂತ ಕೆಲಸವನ್ನ ಮಾಡ್ತಾರೆ. ಈಗ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಲ್ಲೂ ಕೂಡ ಕಬ್ಬು ಬೆಳೆಗಾರರ ಹೋರಾಟ ಕಿಚ್ಚು ಹೆಚ್ಚಾಗೋಗ್ಬಿಟ್ಟಿದೆ. ಕಬ್ಬಿಗೆ ಬೆಲೆ ನಿಗದಿ ಮಾಡುವಂತೆ ಅನ್ನದಾತರು ಮೂಡಲಗಿ ತಾಲೂಕಿನ ಗುರ್ಲಾಪುರ ಬಳಿ ಇರುವಂತಹ ಕಳೆದ ಐದು ದಿನಗಳಿಂದ ಅಲ್ಲೂ ಕೂಡ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಕಡೆ ವಿಜಯಪುರ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಎಲ್ಲ ಕಡೆಯೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೋಡಿ, ಸ್ಥಳಕ್ಕೆ ಒಂದಿಷ್ಟು ಸಂಸದರು ಜಗದೀಶ್ ಶೆಟ್ಟರ್ ಅವರು ಭೇಟಿಯನ್ನ ನೀಡ್ತಾರೆ, ರೈತರ ಹವಾಲವನ್ನ ಸ್ವೀಕಾರ ಮಾಡ್ತಾರೆ. ಆದರೆ ಹೆಸರಿಗೆ ಮಾತ್ರ ಅಷ್ಟೇ. ನಿರಂತರವಾಗಿ ಎಲ್ಲರೂ ಕೂಡ ಬರೋದು, ಆಶ್ವಾಸನೆ ಕೊಡೋದು, ಮಾಡ್ತೀವಿ ಅಂತ ಬೆಂಬಲವಾಗಿ ಹೇಳೋದು, ಅದಾದ ನಂತರ ಆ ಕಡೆ ಮೂಸಿಗೂ ಕೂಡ ನೋಡೋದಿಲ್ಲ. ನೋಡಿ, ಈಗ ಜಗದೀಶ್ ಶೆಟ್ಟರ್ ಮಾತನಾಡುವಂಥ ವೇಳೆಯಲ್ಲಿ ರೈತನೊಬ್ಬ ಆತ್ಮಹತ್ಯೆಗೆ ಯತ್ನವನ್ನ ಮಾಡ್ತಾನೆ. ಆ ಲಕ್ಕಪ್ಪ ಗುಣದಾರ್ ಎಂಬ ರೈತ ವಿಷ ಸೇವಿಸ್ಬಿಡ್ತಾನೆ, ಅಸ್ವಸ್ಥನಾಗಿ ಹೋಗ್ಬಿಡ್ತಾನೆ. ನೋಡಿ, ರೈತರ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ದೇಶವನ್ನ ಅನ್ನ ಕೊಡುವಂತ ಅನ್ನದಾತ ಇದೀಗ ಬೀದಿಗೆ ಬಂದು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿ ಬಂದೋಗ್ಬಿಡ್ತಲ್ಲಪ್ಪ. ಈಗ ಲಕ್ಕಪ್ಪ ಅನ್ನುವಂಥ ಗುಣದಾರ್ ಎಂಬುವಂಥ ರೈತ ವಿಷ ಸೇವಿಸ್ಬಿಡ್ತಾನೆ. ಇಷ್ಟರ ಮಟ್ಟಿಗೆ ನೋಡಿ, ಕೂಡಲೇ ರೈತ ಲಕ್ಕಪ್ಪನನ್ನ ಹಾರೋಗೆರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ, ರೈತರ ಚಿಕಿತ್ಸೆಯನ್ನು ಕೊಡಿಸ್ತಾರೆ. ಸದ್ಯ ಲಕ್ಕಪ್ಪ ಆರೋಗ್ಯ ಸ್ಥಿರವಾಗಿದೆ ಅಂತ ಮಾಹಿತಿ ಕೂಡ ಬಂದಿದೆ. ನೋಡಿ, ರೈತ ಲಕ್ಕಪ್ಪನ ಜೊತೆ ಚಿಕಿತ್ಸೆ ಪಡ್ತಾ ಇರುವಂತಹ ಹಾರೋಗೆರೆ ಆಸ್ಪತ್ರೆ ಶಾಸಕರು ಮಹೇಂದ್ರ ತಮ್ಮಣ್ಣನವರು ಒಂದ್ ಕಡೆ ಭೇಟಿಯನ್ನು ಕೊಡ್ತಾರೆ, ಲಕ್ಕಪ್ಪನ ಆರೋಗ್ಯವನ್ನ ವಿಚಾರಣೆ ಮಾಡ್ತಾರೆ, ಧೈರ್ಯ ತುಂಬುವಂತ ಕೆಲಸ ಮಾಡ್ತಾರೆ.
ಆದರೆ ರೈತರಿಗೆ ಭರವಸೆ ಕೊಡುವಂಥ ಕೆಲಸ ಆಗುತ್ತಾ? ನೋಡಿ, ಆ ಆರೋಗ್ಯ ಒಂದು ಕಡೆ ಆಸ್ಪತ್ರೆಯಲ್ಲಿ ಖರ್ಚು ವೆಚ್ಚ ಏನಿದೆ ಎಲ್ಲವೂ ಕೂಡ ನಾನು ಕೊಡ್ತೀನಿ ಅಂತ ಭರವಸೆ ಕೊಡ್ತಾರೆ. ಬೇಡ ಸ್ವಾಮಿ, ನಮಗೆ ನೀವು ಆಸ್ಪತ್ರೆ ಖರ್ಚು ಕೊಡೋದು ಬೇಡ, ಏನೂ ಬೇಡ. ನಮ್ಮ ರೈತರು ಕೇಳ್ತಾ ಇರುವಂಥದ್ದು ಬೇಡಿಕೆಗಳೇನು? ಕೇವಲ ಬೇಡಿಕೆ ಏನು? ಮೂರುವರೆ ಸಾವಿರ ರೂಪಾಯಿ ನಮಗೆ ಒಂದು ಟನ್ಗೆ ನಿಗದಿ ಮಾಡ್ರಪ್ಪ ಅಷ್ಟೇ ಕೇಳ್ತಾ ಇರೋದು. ಅದನ್ನು ಬಿಟ್ಬಿಟ್ಟು ನಿಮಗೇನು ಮನೆ ಆಸ್ತಿ ಕೇಳ್ತಾ ಇಲ್ಲ, ಅಥವಾ ನಿಮ್ಮ ಜಮೀನೇನು ಕೇಳ್ತಾ ಇಲ್ಲ ಇಲ್ಲಿ, ಅಥವಾ ನಿಮ್ಮ ಏನಾದರೂ ನಿಮ್ಮ ಆಸ್ತಿಗಳನ್ನ ಇಟ್ಟಿದ್ರೆ ಅದನ್ನ ನಾವು ಕುಡಿ ಅಂತ ಕೇಳ್ತಾ ಇಲ್ಲ. ನಾವು ಬೆಳೆದಿರುವಂಥ ಬೆಳೆಗೆ ಒಂದಿಷ್ಟು ಸರಿಯಾದಂಥ ಬೆಂಬಲ ಬೆಲೆ ಕೊಡಿ ಸ್ವಾಮಿ ಅಂತ ಕೇಳ್ತಾ ಇರುವಂಥದ್ದು ಅಷ್ಟೇ. ನೋಡಿ, ಮಹಾರಾಷ್ಟ್ರದಲ್ಲಿ ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಇದೆ ಸ್ವಾಮಿ, ಅದು ಬೆಲೆ ಕೊಡ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಪ್ರತಿ ಟನ್ಗೆ ಮೂರು ಸಾವಿರದ ಇನ್ನೂರು ರೂಪಾಯಿ ಒಂದಿಷ್ಟು ನಿಗದಿ ಮಾಡಿದ್ದಾರೆ. ಸೊ ಸರಿಸುಮಾರು ನಾಲ್ಕು ಸಾವಿರ ರೂಪಾಯಿ ಆದರೂ ನೀಡಿ ನಮಗೆ ಸರಿಯಾದ ರೀತಿಯಾಗಿ ರೈತರು ಬೆಳೆಯುವಂಥ ಬೆಳೆಗೆ ಸರಿಯಾದಂಥ ಬೆಂಬಲ ಬೆಲೆ ಸಿಗುತ್ತೆ ಅಂತ ಕಳೆದ ಐದು ದಿನಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅನ್ನದಾತರು. ಆದರೆ ಅನ್ನದಾತರ ಹೋರಾಟಕ್ಕೆ ಸರ್ಕಾರ ಮಾತ್ರ ಮಣಿತಾ ಇಲ್ಲ. ಅಂತಂದ್ರೆ ಈ ಎಮ್ಮೆ ಚರ್ಮ ಅಂತಾರಲ್ಲ, ಆ ರೀತಿ ಆಗಿದೆ ಸರ್ಕಾರದ್ದು. ಕಳೆದ ಐದು ದಿನಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಯಾರೂ ಕೂಡ ಸ್ಪಂದಿಸುವಂತ ಕೆಲಸ ಮಾಡ್ತಾ ಇಲ್ಲ. ರೈತರ ಹೋರಾಟಕ್ಕೆ ಯಾರೂ ಕೂಡ ಬೆಂಬಲ ಕೊಡುವಂತ ಕೆಲಸ ಮಾಡ್ತಾ ಇಲ್ಲ. ಏನಾದ್ರೂ ಒಂದೇ ಒಂದು ವರ್ಷ ಅನ್ನದಾತ ಒಂದು ಕಡೆ ಬೆಳೆಯನ್ನ ಬೆಳೆಯೋದು ನಿಲ್ಲಿಸ್ಬಿಟ್ಟ ಅಂತಂದ್ರೆ ಇವರೆಲ್ಲರೂ ಕೂಡ ಕಲ್ಲು ಮಣ್ಣು ತಿನ್ಬೇಕಾದಂತ ಪರಿಸ್ಥಿತಿ ಬರುತ್ತೆ. ಒಪ್ಕೋತಾರ ಇವರೆಲ್ಲ? ಏನ್ರಿ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ದುಡ್ಡು ಇಟ್ಕೊಂಡು ಏನ್ರಿ ಮಾಡ್ತೀರಾ? ರೈತ ಏನಾದ್ರೂ ಹೊಲದಲ್ಲಿ ಇಳಿದು ಒಂದಿಷ್ಟು ಬೆಳೆಯನ್ನ ಬೆಳಿಲಿಲ್ಲ ಅಂತಂದ್ರೆ ಕಲ್ಲು ಮಣ್ಣು ತಿನ್ಬೇಕಾದಂತ ಪರಿಸ್ಥಿತಿ ಇದೆ ಸ್ವಾಮಿ. ರೈತರ ಬಗ್ಗೆ ಕಾಳಜಿ ಇರಲಿ. ಯಾವುದೇ ಸರ್ಕಾರ ಬಂದರೂ ಕೂಡ ರೈತರ ಬಗ್ಗೆ ಕಾಳಜಿ ಅನ್ನುವಂಥದ್ದೇ ಇಲ್ಲ. ರೈತರು ನಮ್ಮ ರೈತರು ನಮ್ಮ ದೇಶದ ಬೆನ್ನೆಲುಬು, ಬರೀ ಅನ್ನದಾತರು ನಮ್ಮ ದೇಶದ ಬೆನ್ನೆಲುಬು ಅನ್ನುವಂಥದ್ದು ಬರೀ ಮಾತುಗಳೇ. ಯಾವುದೇ ಸರ್ಕಾರ ಬಂದರೂ ಕೂಡ, ಯಾವ ರಾಜಕಾರಣಿಗಳು ಬಂದರೂ ಕೂಡ ಬರ್ತಾರೆ, ಆಶ್ವಾಸನೆ ಕೊಟ್ಟು ಹೋಗ್ಬಿಡ್ತಾರೆ. ಆದರೆ ಸರಿಯಾದಂಥ ರೀತಿ ಸ್ಪಂದಿಸೋದಿಲ್ಲ. ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಡಿದ್ದು ಮಾಡ್ತೀವಿ ಅಂತ ಹೇಳ್ತಾರೆ. ರೈತ ಪ್ರತಿ ವರ್ಷ, ಪ್ರತಿ ದಿನ, ಪ್ರತಿ ಕ್ಷಣವೂ ಕೂಡ ಯಾವುದೇ ಗಾಳಿ, ಮಳೆ, ಬಿಸಿಲು ಅನ್ನದೇ ನಿರಂತರವಾಗಿ ದುಡಿತಾ ಇರ್ತಾನೆ. ಆ ರೈತನಿಗೆ ಸರಿಯಾದಂಥ ಬೆಂಬಲ ಬೆಲೆ ಸಿಗಕ್ಕಾಗ್ತಿಲ್ಲ ಅಂತಂದ್ರೆ ಎಂಥ ಜನ್ಮ ರೀ ನಮ್ದು, ಎಂಥ ಸರ್ಕಾರ ಬಂದ್ರೆ ಏನು? ನಾವು ಯಾರನ್ನ ನೇಮಿಸಿದ್ದೀವಿ? ನಮ್ಮ ನಾಯಕರನ್ನ ನಾವು ಹೌದಪ್ಪ ನಮ್ಮನ್ನ ಉದ್ಧಾರ ಮಾಡ್ತಾರೆ ಅನ್ನುವಂಥ ಕಾರಣದಿಂದಾಗಿ ನೇಮಿಸಿದ್ವಿ. ಇಂಥ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿದ್ವಿ. ಹಿಂದೆ ಇರುವಂಥ ಸರ್ಕಾರವೂ ಕೂಡ ಆಗಿರ್ಬೋದು, ಮುಂದೆ ಬರುವಂಥ ಸರ್ಕಾರ ಆಗಿರ್ಬೋದು, ಈಗ ಇದ್ದಿರುವಂಥ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರ ಇದ್ರೂ ಕೂಡ ರೈತರ ಬೆನ್ನೆಲುಬಿಗೆ ನಿಲ್ಲೋದಿಲ್ಲ ರೀ. ಎಂಥ ಪರಿಸ್ಥಿತಿ ಬಂದೋಗ್ಬಿಡ್ತು. ಈಗ ಪ್ರತಿಭಟನೆ ರೊಚ್ಚಿಗೆದ್ದಿದ್ದಾರೆ ರೈತರು. ರೈತರು ಹೋರಾಟವನ್ನ ಮಾಡೋದಕ್ಕೆ ನಿಂತರೆ ಇಡೀ ಕರ್ನಾಟಕ ಒಂದಿಷ್ಟು ನಡಿಗೆ ಹೋಗ್ಬಿಡುತ್ತೆ, ಸರ್ಕಾರವೇ ಒಂದು ಕಡೆ ಪತನ ಆಗುತ್ತೆ. ಅಷ್ಟರ ಮಟ್ಟಿಗೆ ರೈತರ ಕಿಚ್ಚು ಇದೀಗ ಧಗಧಗಿಸ್ತಾ ಇದೆ.
ರಾತ್ರಿ ಅಹೋರಾತ್ರಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಸಂಘಟನೆಗಳು ಅದಕ್ಕೆ ಕೈ ಜೋಡಿಸಿರುವಂಥದ್ದು. ಏನಾದರೂ ಬೀದಿಗಿಳಿದ್ರೆ, ರೈತರು ಏನಾದರೂ ಮುಷ್ಕರವನ್ನ ಕೊಟ್ರೆ ಇಡೀ ಕರ್ನಾಟಕದಾದ್ಯಂತ ಧಗೆ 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 ಅಂತ ಬೆಂಕಿಯ ಉಂಡೆಗಳು ಬಂದ್ಬಿಡುತ್ತೆ ಸ್ವಾಮಿ. ಅದಕ್ಕಿಂತ ಮುಂಚೆ, ರೈತರು ರೊಚ್ಚಿಗೇಳೋಕ್ಕಿಂತ ಮುಂಚೆ ನಿಮ್ಮ ನಿರ್ಧಾರಗಳನ್ನ, ನಿಮ್ಮ ನಿಲುವುಗಳನ್ನ, ನೀವು ಸರ್ಕಾರಕ್ಕೆ ಏನೇನು ಸಲ್ಲಿಸಬೇಕು, ರೈತರಿಗೆ ಏನೇನು ಸಲ್ಲಿಸಬೇಕು ಅದೆಲ್ಲವೂ ಕೂಡ ಸಲ್ಲಿಸ್ಬಿಡಿ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಆಗುವಂಥ ಅನಾಹುತಗಳಿಗೆ ನೇರ ಹೊಣೆಗಾರರು ಇದೇ ಸರ್ಕಾರ ಆಗುತ್ತೆ, ಇದೇ ಜನಪ್ರತಿನಿಧಿಗಳು ನಾಯಕರಾಗ್ತಾರೆ, ಇದೇ ಭಾಗದ ಶಾಸಕರಾಗ್ತಾರೆ. ಸೊ ಅದಕ್ಕೋಸ್ಕರ ರೈತರ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸಿ ಅನ್ನೋದೇ ನಮ್ಮೆಲ್ಲರ ಆಶಯ. ಎಸ್, ಇದಾಗುತ್ತೆ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.